ಗೋಪಾಲ್ಪುರದ ಪಂಚಾಯತಿಗೆ ರಾಮಲಿಂಗಾಚಾರ್ಯ ಅವರನ್ನ ಆಯ್ಕೆ ಆಗಿರ್ತದೆ. ಆ ಆಯ್ಕೆ ಆಗಿರುವಂತ ರಾಮಲಿಂಗಾಚಾರ್ಯಗೆ ವಿಶ್ವಕರ್ಮ ಸಮಾಜದ ಪರವಾಗಿ ನಾವು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತೇವೆ. ಒಂದು ಎರಡನೇದಾಗಿ ನಮ್ಮ ಸಮಾಜದಲ್ಲಿ ಒಬ್ಬರಿಗೆ ಅಧ್ಯಕ್ಷ ಸ್ಥಾನ ಸಿಗಬೇಕು ಅಂತ ಅನ್ನೋದು ಆ, ಎಲ್ಲರಿಗೂ ಆಸೆ ಇರ್ತದೆ. ಅದನ್ನ ಇವತ್ತು ಈ ಸಂದರ್ಭದಲ್ಲಿ ಮೊನ್ನೆ ಜಿ ಟಿ ದೇವೇಗೌಡರು ಶಾಸಕರಾದಂಥವ್ರು ನಮ್ಮವರು ಕೂಡ ಒಂದು ಬಲಪಡಿಸ್ಲಿಕ್ಕೆ, ಆ, ಅವ್ರನ್ನ ಮೇಲ್ಮಟ್ಟಕ್ಕೆ ಮೇಲ್ದರ್ಜೆಗೆ ತರಲಿಕ್ಕೆ ಇವತ್ತು ಈ ಅವಕಾಶ ಮಾಡಿಕೊಟ್ಟಿರೋದ್ರಿಂದ ಅವರು ಕೂಡ ನಾವು ಮೈಸೂರು ಜಿಲ್ಲಾ ವಿಶ್ವಕರ್ಮ ಆ, ಪರವಾಗಿ ಅವರಿಗೆ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನ ತಿಳಿಸ್ತೇನೆ.
ಸರ್, ಮೊದಲನೇದಾಗಿ ನನ್ನ ಕ್ಷೇತ್ರದ ಶಾಸಕರಾದಂಥ ಜಿ ಟಿ ದೇವೇಗೌಡರು ಹಾಗೂ ಮುಖ್ಯವಾಗಿ ನಮ್ಮ ಜೆ ಡಿ ಎಸ್ ಮುಖಂಡರುಗಳು ಹಾಗೂ ಗ್ರಾಮ ಪಂಚಾಯತಿ ಎಲ್ಲ ಸರ್ವ ಸದಸ್ಯರುಗಳಿಗೂ ನಾನು ಧನ್ಯವಾದಗಳು ತಿಳಿಸಕ್ಕೆ ಇಷ್ಟಪಡ್ತೀನಿ ಸರ್. ಸರ್, ಅದು ನನಗೆ ಕಾಲಾವಕಾಶ ಕಮ್ಮಿ ಇರೋದು, ಎಲ್ಲ ಕೊಟ್ಟ ಮಾತಿನಂತೆ ನಮ್ಮ ವರಿಷ್ಠರು ನಡ್ಕೊಂಡಿದ್ದಾರೆ. ಒಂದು ತಿಂಗಳಾಗ್ಬೋದು, ಎರಡು ತಿಂಗಳಾಗ್ಬೋದು, ಕೊನೆ ಪಕ್ಷ ಹದಿನೈದು ದಿನ ಆಗ್ಬೋದು. ಅದು ನಾನು ಇದು ಎಕ್ಸ್ಪೆಕ್ಟ್ ಮಾಡಲ್ಲ. ಬಟ್ ಕೊಟ್ಟರೆ ಮಾತಂತ ನಡ್ಕೊಂಡ್ರೆ ನಾನು ಅದನ್ನ ಸ್ವಾಗತವಾಗಿ ಸ್ವೀಕರಿಸ್ತೀನಿ ಸರ್. ಖಂಡಿತ ಸರ್, ನಾವು ಎಷ್ಟೋ ಜನ ಯಾ- ನಾವು ಎಲ್ಲ ಮೆಂಬರ್ಗಳು ಒಮ್ಮತ ಇರೋದ್ರಿಂದ ನಮ್ಮ ಜೆ ಡಿ ಎಸ್ ಟೀಮಲ್ಲಿ ಕೊಟ್ಟ ಮಾತಂತ ನಡ್ಕೊಂಡು ನಾಲ್ಕು ಈ ಬಾರಿ ಇದು ಇದಾಗಿರೋದು ಚುನಾವಣೆ ಈ ಪಂಚಾಯತಿಲಿ ಎಲ್ಲ ಅಧ್ಯಕ್ಷರು ಸುಧಾ ಕೊಟ್ಟ ಮಾತಂತೆ ರಾಜೀನಾಮೆ ಕೊಟ್ಟು ಕಾರ್ಯಕ್ರಮ ಎಲ್ಲ ಎಲ್ಲರಿಗೂ ಸಂಪೂರ್ಣವಾಗಿ ಅಧಿಕಾರ ಕೊಟ್ಟಿದ್ದಾರೆ ಸರ್. ಇರೋಷ್ಟು ಪ್ಲಾನು, ಇರೋಷ್ಟು ಜನ ನನ್ನ ಪ್ಲಾನಲ್ಲಿ ನನ್ನ ಗ್ರಾಮದ ಅಭಿವೃದ್ಧಿ ಕಡೆ ಗಮನ ಕೊಡ್ತೀನಿ ಸರ್. ಮೊದಲನೇದಾಗಿ ನೀರು, ಚರಂಡಿ ಮತ್ತು ಸ್ವಚ್ಛತೆ ಗ್ರಾಮಗಳಿಗೆ ಬೇಕಾಗಿರೋಂಥದ್ದು. ಇದನ್ನು ನಾನು ನನ್ನ ಕಡೆಯಿಂದ ಮಾಡ್ತೀನಿ ಸರ್, ಪಂಚಾಯತಿ ಕಡೆಯಿಂದ. ಖಂಡಿತ ಸರ್, ಎಲ್ಲ ಸರ್ವ ಸಮ್ಮತ ಈ ಸಮ್ಮ ಸರ್ವಸಮ್ಮತದಿಂದ ನಾನು ಗೆದ್ದಿರೋದು. ಈಗ ಅವರೇ ಆಯ್ಕೆ ಮಾಡಿರೋದು ನನ್ನ. ಹೌದು, ಅವಿರೋಧವಾಗಿ ಆಯ್ಕೆ ಮಾಡೋರು ಅಂದರೆ ಸರ್ವ ಎಲ್ಲ ಒಗ್ಗಟ್ಟಾಗಿ ಮಾಡಿರೋದು ಸರ್. ಟೋಟಲ್ ಹದಿನೆಂಟು ಜನ. ಹ್ಞೂ ಅದರಲ್ಲಿ ನಮ್ಮ ಜೆ ಡಿ ಎಸ್ ಟೀಮ್ ಇರೋದು ಹನ್ನೆರಡು ಸೀಟು. ಹೌದು, ಖಂಡಿತ ಶಾಸಕರಿಗೆ ನಾನು ಕೃತಜ್ಞತೆ ಸಲ್ಲಿಸ್ತೀನಿ. ಅವರೆಲ್ಲೇ ಇದ್ರೂ ನಾವು ಅಭಯಾರಿಯಾಗಿರ್ತೀವಿ ಸರ್. ಹೌದು, ಅಭಯಾರಿಯಾಗಿರ್ತೀವಿ. ಸ್ಪಷ್ಟವಾಗಿ ಕೊಟ್ಟಿದ್ದಾರೆ ಸರ್. ಜಾಸ್ತಿ ಚ- ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಅನುದಾನ ಕೊಟ್ಟಿರೋಂಥ ಏಕೈಕ ಶಾಸಕರು ಅಂದ್ರೆ ನಮ್ಮ ಜಿ ಟಿ ದೇವೇಗೌಡರು ಸರ್.
ನಮ್ಮ ಗ್ರಾಮ ಪಂಚಾಯತಿ ನೂತನ ಅಧ್ಯಕ್ಷರಾದಂಥ ರಾಮಲಿಂಗಾಚಾರ್ಯ ಅವ್ರಿಗೆ ನಮ್ಮ ಗೋಪಾಲ್ಪುರ ಗ್ರಾಮಸ್ಥರ ಪರವಾಗಿ, ನಮ್ಮ ಗೋಪಾಲ್ಪುರ ಗ್ರಾಮ ಪಂಚಾಯತಿಯ ಸರ್ವ ಸದಸ್ಯರ ಪರವಾಗಿ ತುಂಬ ಹೃದಯದ ಧನ್ಯವಾದವನ್ನು ತಿಳಿಸ್ತಾ ಇದ್ದೀವಿ. ಅವರು ಏನು ಹೊಸದಾಗಿ ಏನು ಮೆಂಬರಾಗಿ ಅಧ್ಯಕ್ಷ ಆಯ್ತಿಲ್ಲ, ಹದಿನೈದು ವರ್ಷದಿಂದ ಅಧ್ಯ ಮೆಂಬರಾಗಿ ಎರಡು ಸಾವಿರದ ಹತ್ತರಲ್ಲಿ ನನ್ನ ಜೊತೆ ನಾನು ಅಧ್ಯ ಅಧ್ಯಕ್ಷನಾಗಿದ್ದಾಗ ನನ್ನ ಜೊತೆ ಉಪಾಧ್ಯಕ್ಷನಾಗಿದ್ದ. ಅಲ್ಲಿಂದ ಅದಾದಮೇಲೆ ನೆಕ್ಸ್ಟು ನೆಡ್ತಿ ಮೆಂಬರ್ ಆದರು. ಈಗ ಐದು ವರ್ಷ ಅವನು ಸದಸ್ಯರಾಗಿ ನಮ್ಮೆಲ್ಲರಿಗೂ ಸಹಕಾರ ಮಾಡಿದ್ದಾನೆ. ಹಂಗಾಗಿ ಅಧ್ಯಕ್ಷನಾಗಿ ನಾನು ಒಂದು ನಾಲ್ಕು ದಿವಸ ಇರ್ತೀನಿ ಅಂತಂದಾಗಿ ಎಲ್ಲರೂ ಸದಸ್ಯರು ಕೂತು ಮಾತಾಡಿ, ನಮ್ಮ ಲೀಡರ್ ಜೊತೆಲ್ಲ ಕೂತು ಮಾತಾಡಿ, ನಮ್ಮ ನಾಯಕರಾದಂಥ ಜಿ ಟಿ ದೇವೇಗೌಡರ ಜೊತೆ ಹೇಳಿದಾಗ ಒಂದು ಎಷ್ಟು ದಿವಸ ಇರಲಿ ಒಂದು ಮಾಡಿಬಿಡು ಅಂತ ಹೇಳಿದಾಗ ಎಲ್ಲರೂ ಸೇರಿ ಒಮ್ಮತ್ತಿಂದ ಇವತ್ತು ಅಧ್ಯಕ್ಷರು ಮಾಡಿದ್ದೀವಿ. ನಾವೆಲ್ಲ ಸರ್ವ ಸದಸ್ಯರು ಸದಸ್ಯರು ಹನ್ನೆರಡು ಜನವೇ, ಹನ್ನೆರಡು ಜನ ತೀರ್ಮಾನ ತಗೊಂಡು ಮೀಟಿಂಗ್ ಆದಾಗ ಏನು ಮಾಡಬೇಕು ಏನು ಬಿಡಬೇಕು ನಾನು ಮಾತಾಡ್ಕೊಂಡೇ ಮಾಡೋದು.
ಅದರೊಳಗೆ ನಾವು ಹದಿನೇಳು ಜನ ಮೆಂಬರಲ್ಲೂ ನಾವು ರಾಜಕಾರಣ ಮಾಡುವಾಗ ರಾಜಕಾರಣ ಮಾಡಿ ಅಷ್ಟು ಬಿಟ್ರೆ ಪಂಚಾಯತ್ ಇಲ್ಲಿವರೆಗೆ ಐದು ವರ್ಷ ಯಾವುದೇ ಥರ ರಾಜಕಾರಣ ಮಾಡಿಲ್ಲ. ಎಲ್ಲರೂ ಒಟ್ಟಿಗೆ ಒಗ್ಗಟ್ಟಿನಿಂದ ಹೋಗಿದ್ವಿ, ಒಗ್ಗಟ್ಟಲ್ಲೇ ಇರ್ತೀವಿ. ಇನ್ನೇನು ಮುಗಿದೋಗಿದೆ ಟೈಮು, ಅವಧಿ ಕಮ್ಮಿ ಇರೋದ್ರಿಂದ ಇರೋಷ್ಟು ಅವಧಿಯಲ್ಲಿ ಉತ್ತಮವಾದ ಕೆಲಸ ಮಾಡಪ್ಪ ಅಂತ ಹೇಳ್ತಾರೆ. ನಮ್ಮ ಮಾರ್ಗದರ್ಶನ ನಮ್ಗೆ ಕೇಳ್ಕೊಂಡೆ ಮಾಡ್ತಾನೆ ಪಾಪ. ನಾನು ಆಗಿದ್ದೆ ಎಲ್ಲ ಕುಂತು ಮಾತಾಡಿ ಯಾವ ಊರಿಗೆ ಏನೇನು ಅನುದಾನ ಬೇಕು ಅನ್ನೋದು ಕುಂತ್ಕೊಂಡು ಹಂಚಿ ಇಂಥ ಕೆಲಸ ಅದ ಅಂದ್ಬಿಟ್ಟು ಪಿ ಡಿ ಅವರು ಹೋಗಿ ನೋಡ್ಕೊಂಡಿರ್ತಾರೆ. ಯಾವ ತ್ವರಿತಗತಿಲಿ ಆಗ್ಬೇಕು ಅನ್ನೋದನ್ನ ಕುಂತ್ಕೊಂಡು ಮಾತಾಡಿ ನಾವು ಹಂಚಿಕೆ ಮಾಡ್ಕೊಂಡು ಮಾಡ್ತೀವಿ. ಇಲ್ಲ ಈ ಯಾವ್ದಾದ್ರು ಅರ್ಜೆಂಟ್ ಕೆಲಸ ಇದೆ ಅಂತಂದಾಗ ನಿಮ್ಮೂರು ಬೇಡಪ್ಪ ನಮ್ಮ ಅಡುಗೆ ಹಾಕತ್ತೀವಿ ಅಂತಂದಾಗ ಎಲ್ಲ ಸ್ಪಂದಿಸಿ ಮಾಡ್ಕೊಂಡು ಮಾಡ್ಕೊಂಡು ಹೋಗಿದ್ವಿ. ಕೆಲಸ ಕಾರ್ಯ ಎಲ್ಲ ಹೋಯ್ತೀವಿ ಒಟ್ಟಿಗೆ, ಎಲ್ಲ ಸದಸ್ಯರು ಹೋಗಿ ನಮ್ಮ ಗ್ರಾಮಕ್ಕೆ ಹಿಂಗೆ ಬೇಕು, ಈ ಥರ ಅನುದಾನ ಬೇಕು, ಅಂಗನವಾಡಿ ಬೇಕು, ಈ ಮೂಲಸೌಕರ್ಯ ರಸ್ತೆ ಆಗಿದೆ, ರಸ್ತೆ ಬೇಕು, ರಸ್ತೆ ಹಾಳಾಗಿದೆ ಅಂತ ಎಲ್ಲ ಹೇಳ್ತೀವಿ. ಹೇಳ್ದೆಲ್ಲ ಕೊಟ್ಟಿದ್ದಾರೆ.
ಗೋಪಾಲ್ಪುರದ ಪಂಚಾಯತಿಗೆ ರಾಮಲಿಂಗಾಚಾರ್ಯರವ್ರನ್ನ ಆಯ್ಕೆ ಆಗಿರ್ತದೆ. ಆ ಆಯ್ಕೆ ಆಗಿರುವಂಥ ರಾಮಲಿಂಗಾಚಾರ್ಯಗೆ ವಿಶ್ವಕರ್ಮ ಸಮಾಜದ ಪರವಾಗಿ ನಾವು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತೇವೆ. ಒಂದು ಎರಡನೇದಾಗಿ ನಮ್ಮ ಸಮಾಜದವ್ರಿಗೆ ಒಬ್ಬರಿಗೆ ಅಧ್ಯಕ್ಷ ಸ್ಥಾನ ಸಿಗಬೇಕು ಅಂತನ್ನೋದು ಆ, ಎಲ್ಲರಿಗೂ ಆಸೆ ಇರ್ತದೆ. ಅದನ್ನು ಇವತ್ತು ಈ ಸಂದರ್ಭದಲ್ಲಿ ಮೊನ್ನೆ ಜಿ ಟಿ ದೇವೇಗೌಡರು ಶಾಸಕರಾದಂಥವ್ರು ನಮ್ಮವರು ಕೂಡ ಒಂದು ಬಲಪಡಿಸ್ಲಿಕ್ಕೆ, ಅವ್ರನ್ನ ಮೇಲ್ಮಟ್ಟಕ್ಕೆ ಮೇಲ್ದರ್ಜೆಗೆ ತರಲಿಕ್ಕೆ ಇವತ್ತು ಈ ಅವಕಾಶ ಮಾಡಿಕೊಟ್ಟಿರೋದ್ರಿಂದ ಅವರೂ ಕೂಡ ನಾವು ಮೈಸೂರು ಜಿಲ್ಲಾ ವಿಶ್ವಕರ್ಮ ಪರವಾಗಿ ಅವರಿಗೆ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನ ತಿಳಿಸ್ತೇನೆ.